Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ಕು ಕೂಡ ಜಾತಕ ವಿಶ್ಲೇಷಣೆ ಮಾಡೋಣ, ಸಂಕ್ಷಿಪ್ತವಾಗಿ ಮುಗಿಸ್ತೀನಿ ಮಿತ್ರ. ಹುಟ್ಟಿದ ಡೇಟು ಟೈಮು ನೋಟ್ ಮಾಡ್ಕೊಳ್ಳಿ. ಹದಿನಾರು ಸೆಪ್ಟೆಂಬರ್ ನೈನ್ಟೀನ್ ಏಯ್ಟಿ ನೈನ್, ಹದಿನಾರು ಸೆಪ್ಟೆಂಬರ್ ನೈನ್ಟೀನ್ ಏಯ್ಟಿ ನೈನ್, ಏಳು ಗಂಟೆ ಬೆಳಗಿನ ಜಾವ. ಓಕೆ, ಸೊ ಲಗ್ನ ಜಾತಕ ಓಪನ್ ಮಾಡಿದಾಗ ಕನ್ಯಾ ಲಗ್ನ ಬರುತ್ತೆ ಮತ್ತು ಮೀನರಾಶಿ ಬರುತ್ತೆ. ಮೀನರಾಶಿಯವರಿಗೆ ಸದ್ಯಕ್ಕೆ ಶನಿ ಸಾಡೆ ಸಾತಿ ತಲೆ ಮೇಲೇ ಹೋಗ್ತಾ ಇದೆ. ಸೊ ಜಾತಕ ಎಷ್ಟು ಅದ್ಭುತವಾಗಿದೆ ನೋಡಿ. ಕೇಂದ್ರ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಗ್ರಹಗಳಿದ್ದಾವೆ. ಕೇಂದ್ರ ಸ್ಥಾನದಲ್ಲಿ ಐದು ಗ್ರಹಗಳಿದ್ದಾವೆ. ಶುಕ್ರ, ಬುಧ, ಸೂರ್ಯ ಸ್ವಗ್ರಹಿ ಇದ್ದಾರೆ. ಸೊ ಅದ್ಭುತವಾಗಿ ಪ್ಲೇಸ್ಮೆಂಟ್ಸ್ ನೋಡ್ಬೋದು. ಇದು ಒಂದು ಮಹಿಳೆಯ ಜಾತಕ ಮಿತ್ರ. ಈ ಮಹಿಳೆಗೆ ಗಂಡ ತೀರ್ಕೊಂಡಿದ್ದಾರೆ ಮತ್ತು ಒಬ್ಬ ಮಗ ಸುಸೈಡ್ ಮಾಡ್ಕೊಂಡಿದ್ದಾರೆ. ಸೊ ಇನಿಷಿಯಲಿ ಮಾತನಾಡುವಾಗ ನನಗೂ ಕೂಡ ಹಾಗೆ ಅನಿಸಿತ್ತು, ಇವರು ಇದೇ ವಿಷಯವಾಗಿಯೇ ಜಾತಕ ವಿಶ್ಲೇಷಣೆ ಮಾತನಾಡಬಹುದು, ದುಃಖದಲ್ಲಿದ್ದಾರೆ, ತುಂಬ ತೊಂದರೆಯಲ್ಲಿದ್ದಾರೆ ಅಂತ. But actually that was the not case. ಟಫ್ ಲೇಡಿ ಅಂತ ಅನ್ಬೋದು. ಕೇತು ಮಹಾದಶದಲ್ಲಿ ಇವರಿಗೆ ತುಂಬ ಸಮಸ್ಯೆಗಳು ಬಂದು ಹೋಗಿದ್ದಾವೆ. ಕೇತು ದಶ ಇನ್ನೂ ನಡೀತಾ ಇದೆ, ಮುಗಿಯಕ್ಕೆ ಬಂದಿದೆ. ಲಾಸ್ಟ್ ಒನ್ ಇಯರ್ ಕೇತು ದಶ ಇದೆ. ಕೇತು ದಶಾದಲ್ಲೇ ಇವ್ರ ಹಸ್ಬೆಂಡು ಮತ್ತು ಮಗ ಇಬ್ಬರು ಕೂಡ ತೀರ್ಕೊಂಡಿದ್ದಾರೆ ಮಿತ್ರ. ನಾನು ತುಂಬ ಸರಿ ಹೇಳಿದ್ದೀನಿ, ಇವನ್ ನಾನು ಕೂಡ ಜ್ಯೋತಿಷ್ಯ ಕಲಿಯುವಾಗಲೂ ಕೂಡ ಸಾಕಷ್ಟು ಬಾರಿ ವೀಡಿಯೋಸ್ಗಳನ್ನು ಮಾಡ್ತಾ ಇದ್ದೆ. ಕೇತು ನೀವು ಬಿಡಲಿಲ್ಲ ಅಂದರೆ ಅವನು ಬಿಡಿಸ್ತಾನೆ. ವಿಶೇಷವಾಗಿ ಹನ್ನೆರಡನೇ ಮನೆ ಕೇತು. ಹನ್ನೆರಡನೇ ಮನೆ ಮೋಕ್ಷ, ಚಾರಿಟಿ, ದಾನ, ಖರ್ಚು, ಜೀರೋ ಮನೆ ಅದು. ವಿಶೇಷವಾಗಿ ಜೀರೋ ಮನೆ ಅಲ್ಲ, ಕೇತು ಅಲ್ಲಿದ್ದಾಗ ಜೀರೋ. ಓಕೆ, ಸಂಪೂರ್ಣವಾಗಿ ನಿಮ್ಮನ್ನು ಎಲ್ಲರಿಂದನೂ ಕೂಡ ಎಲ್ಲ ವಿಷಯಗಳಿಂದ, ಎಲ್ಲ ವಸ್ತುಗಳಿಂದ, ಎಲ್ಲ ಮಟೀರಿಯಲಿಸ್ಟಿಕ್ ಥಿಂಗ್ಸ್ಗಳಿಂದ ಬಿಡಿಸ್ತಾನೆ. ನೀವು ಬಿಡಲಿಲ್ಲ ಅಂದರೆ ಅವನು ಬಿಡಿಸ್ತಾನೆ. ನೀವಾಗೇ ಬಿಟ್ಟರೆ ಓಕೆ, ನೋ ಪ್ರಾಬ್ಲಮ್, ಸುಮ್ಮನೆ ಇರ್ತಾನೆ.
ಜ್ಯೋತಿಷ್ಶಾಸ್ತ್ರದ ಅಧ್ಯಯನ ಕಲಿಬೇಕಾದ್ರೆ ನಮ್ಮ ಫ್ರೆಂಡ್ದು ಒಂದು ಜಾತಕ ನೋಡಿದೆ ಮಿತ್ರ. ಅವನದು ಕೂಡ ಕೇತು ಮಹಾದಶೆ ಶುರುವಾಗೋದ್ರಲ್ಲಿತ್ತು. ಕೇತು ಹನ್ನೆರಡನೇ ಮನೆಯಲ್ಲಿದ್ದ. ನಾನು ಅವನಿಗೆ ಮೊದಲೇ ಹೇಳಿದ್ದೆ, he will lose everything ಅಂತ. ಹೇ ಹಂಗ್ಯಾಂಗಾಗುತ್ತೆ ಅದು ಇದು ಭಾರಿ ಭಾರಿ ದೊಡ್ಡ ದೊಡ್ಡ ಮಾತಾಡಿದ. ಎಲ್ಲವನ್ನೂ ಕಳ್ಕೊಂಡ ಮಿತ್ರ. ಎಲ್ಲ ಇಡೀ ರೋಡ್ ಸೈಡ್ ಒಂದು ಟೂ ಕ್ರೋರ್ಸ್ ರೂಪಾಯಿದ್ದು ಒಂದು ಜಾಗ ಪ್ರಾಪರ್ಟಿ ಇತ್ತು, ಅದು ಹೋಯಿತು. ಫಾದರ್ ತೀರ್ಕೊಂಡ. ಫಾದರ್ ತನ್ನ ಹೆಸರ ಮೇಲೇ ಒಂದು ಎರಡು ಕೋಟಿ ರೂಪಾಯಿ ಸಾಲ ಮಾಡ್ಕೊಂಡಿದ್ದ ಅವನೇ. ಅದೆಲ್ಲ ಸಾಲ ಅವ್ರು ತೀರ್ಕೊಂಡ್ಮೇಲೆ ಇವನಿಗೆ ಕಟ್ಟೋದು ಬಂತು. ಕಾರ್ ಆಕ್ಸಿಡೆಂಟ್ ಆಯಿತು. ಭಾಳಷ್ಟು ಏನೂ ಇಲ್ಲ, ಕಂಪ್ಲೀಟ್ ಜೀರೋ ಆಗಿದ್ದ. ನಾನು ಹೇಳಿದ್ದೆ ಶುಕ್ರ ಮಹಾದಶೆಯಲ್ಲಿ again you will gain everything ಅಂತ. ಅಗೇನ್ ಮತ್ತೆ ಬಂತು. ಓಕೆ, ಸೊ ಕೇತು ವಿಶೇಷವಾಗಿ ಹನ್ನೆರಡನೇ ಮನೆಯಲ್ಲಿ ನೀವು ಬಿಡಲಿಲ್ಲ ಅಂದರೆ ಅವ್ನು ಬಿಡಿಸ್ತಾನೆ. ಸೊ ಇಲ್ಲಿಯೂ ಕೂಡ ಇವರಿಗೂ ಕೂಡ ಕೇತು ಟ್ವೆಲ್ತ್ ಹೌಸಲ್ಲಿ ಕೂತ್ಕೊಂಡು ಸಾಕಷ್ಟು ಸಮಸ್ಯೆಗಳು ತಂದಿದ್ದಾನೆ. ಬಟ್ ಜಾತಕ ವಿಶ್ಲೇಷಣೆಯದು ಪ್ರಶ್ನೆ ಅವ್ರದ್ದು ಅದು ಅಲ್ಲ. ನನಗೆ ಅದೇ ಆಶ್ಚರ್ಯ ಆಯ್ತು. ಯಾಕಂದರೆ ನನ್ನ ಜಾತಕ ಹೆಂಗಿದೆ ಅಂದರೆ ನನಗೆ ತುಂಬ ಜನ ಡೈಲಿ ಒಬ್ಬರಾದರೂ ಅಳ್ಳೇಬೇಕು ನನ್ನ ಮುಂದೆ. ಅದು ಆನ್ಲೈನ್ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಆಗಿರ್ಬೋದು, ಆನ್ ಆನ್ಲೈನ್ ಹೆಲ್ತ್ ಕನ್ಸಲ್ಟೇಷನ್ಸ್ ಆಗಿರ್ಬೋದು, ಆಫ್ಲೈನ್ ಹೆಲ್ತ್ ಕನ್ಸಲ್ಟೇಷನ್ ಆಗಿರ್ಬೋದು, ಡೈಲಿ ಒಬ್ಬ ವ್ಯಕ್ತಿ ಆ್ಯಾವ್ರೇಜ್ ಆಗಿ ನನ್ನ ಮುಂದೆ ಅಳ್ತಾನೆ ಮಿತ್ರ, ಅವರ ಸಮಸ್ಯೆಗಳನ್ನ ಹೇಳ್ಕೊಳ್ತಾ. ಇದು ಆ್ಯಾವ್ರೇಜ್ ನನಗೆ. ಓಕೆ, ಡೈಲಿ ಒಬ್ಬ ಆ್ಯಾವ್ರೇಜ್. ಯಾಕಂದ್ರೆ ನನ್ನ ಜಾತಕ ಹಾಗಿದೆ. ನನ್ನ ಜಾತಕ ಕನ್ಸಲ್ಟೆನ್ಸಿ ಆ್ಯಂಡ್ ಕೌನ್ಸಿಲಿಂಗ್ಗೆ ಹೇಳಿ ಮಾಡಿಸುವಂಥ ಜಾತಕ. ಸೊ ಅದೇ ಕಾರಣಕ್ಕೆ ಜನರು ಬರ್ತಾರೆ, ತಮ್ಮ ಕಷ್ಟಗಳನ್ನ ಹೇಳ್ಕೊತಾರೆ, ಅಳ್ತಾರೆ. ನನ್ನ ಹತ್ರ ಉಪಾಯ ಇದ್ದರೆ ಹೇಳ್ತೀನಿ. ವಿಶೇಷವಾಗಿ ಚಿಕಿತ್ಸೆ, ಆಯುರ್ವೇದಿಕ್ ಚಿಕಿತ್ಸೆ, ಅಲೋಪತಿ ಚಿಕಿತ್ಸೆ ಏನಿದ್ರು ಕೂಡ ಹೇಳ್ತೀನಿ. ಏನು ಸಮಾಧಾನ ಇದೆ, ಹೆಂಗೆ ಹೆಂಗಿದೆ ಅಂತ ಹೇಳಿ ಕಳಿಸ್ತಾ ಇರ್ತೀನಿ. ಅಷ್ಟೇ ನನ್ನ ಕೆಲಸ. ಓಕೆ, ಸೊ ನಾನು ಅಂದ್ಕೊಂಡಿದ್ದೆ ಇದೇ ಟಾಪಿಕ್ ಕಷ್ಟ, ದುಃಖ, ಸಾವು, ನೋವಿನ ವಿಷಯವಾಗಿ ಮಾತನಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. But actually that was not the scenario. ಅವ್ರು ಕೇಳಿರುವಂಥ ಮುಖ್ಯವಾದ ಪ್ರಶ್ನೆ, ಪಾಲಿಟಿಕ್ಸಲ್ಲಿ ನನಗೆ ಮಿಂಚ್ತೀನ, ಪಾಲಿಟಿಕ್ಸಲ್ಲಿ ನನಗೆ ಸಕ್ಸಸ್ ಸಿಗುತ್ತಾ ಅನ್ನೋದು ಅವ್ರದ್ದು ಕ್ವಶನ್ ಆಗಿತ್ತು. ನೋಡಿ, ಇಷ್ಟೆಲ್ಲ ಕಷ್ಟ ಇಟ್ಕೊಂಡು, ಸಮಸ್ಯೆಗಳ ಸುರಿಮಳೆ, ದುಃಖ ಇಟ್ಕೊಂಡು, she is a very ಟಫ್ ಲೇಡಿ. Okay, ಅಳ್ಳಿಲ್ಲ, ಧ್ವನಿಯಲ್ಲಿ ಒಂಚೂರು ಕೂಡ ದುಗುಡತನ ಇರಲಿಲ್ಲ, ಧ್ವನಿಯಲ್ಲಿ ಒಂದು ವೈಬ್ರೇಷನ್ಸ್ ಇರಲಿಲ್ಲ. She was talking like a roaring lioness. Okay, but ಯಾಕೆ ಹಂಗಾಗುತ್ತೆ ಅಂದರೆ ಜಾತಕ ನೋಡಿ. ಮನಸ್ಸಿನಲ್ಲಿ ದುಃಖ ಇರ್ಬೋದು, ಓಕೆ, ದುಃಖ ಒಳಗಡೆ ಇರ್ಬೋದು, but she was not expressing expressing in front of others. ಅದು ಯಾಕೆ ಹಂಗಾಗುತ್ತೆ ಅಂದರೆ ಜಾತಕ, ಪ್ಲಾನೆಟರಿ ಪೊಸಿಷನ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದು ಗ್ರಹಗಳ ಕೇಂದ್ರ ಸ್ಥಾನದಲ್ಲಿದ್ದಾವೆ. ಕೇತು ಬಂದ ಕಷ್ಟ ಬಂದಿರಬಹುದು, ನೋ ಪ್ರಾಬ್ಲಮ್. ಓಕೆ, ಬಟ್ ಗ್ರಹಗಳು ಅವಳನ್ನು ಅವರನ್ನು ಟಫ್ ಆಗಿ ಮಾಡಿದೆ ಮಿತ್ರ. ಲಗ್ನದಲ್ಲೇ ಮಂಗಳ ಇದ್ದಾನೆ. ಲಗ್ನದಲ್ಲೇ ಮಂಗಳ one of the my favourite placement. Even ನಂದು ಕೂಡ ಲಗ್ನದಲ್ಲೇ ಮಂಗಳ ಇದ್ದಾನೆ. ಮಂಗಳ ಲಗ್ನದಲ್ಲಿ ವಿಶೇಷವಾಗಿ ಮೇಷರಾಶಿ, ಮಕರ ರಾಶಿ, ಸಿಂಹರಾಶಿ, ಧನು ರಾಶಿ ಅಲ್ಲಿ ಬಂದು ಪ್ಲೇಸ್ಡ್ ಆದರೆ it will gives a wonderful result. ಎಷ್ಟದೇ ಕಷ್ಟ ಬರಲಿ, ಏನು ಬರ್ತದೆ ಬರಲಿ, ಭಯ, ಗಾಬರಿ ಇದ್ಯಾವುದು ಕೂಡ ಇರೋದಿಲ್ಲ. ವ್ಯಕ್ತಿ ಕೊನೆ ಉಸಿರಿರೋವರೆಗೂ ಹೋರಾಟ ಮಾಡ್ತಾನೆ ಮಿತ್ರರೆ. Because Mangala is a soldier, Mangala is a warrior, Mangala is a tough fighter. Mangala ಹೊಡೆಯೋಕ್ಕೂ ಹೆದರೋದಿಲ್ಲ, ಹೊಡ್ಸ್ಕೊಳ್ಳೋಕ್ಕೂ ಹೆದರೋದಿಲ್ಲ, ಸಾಯೋಕ್ಕೂ ಹೆದರೋದಿಲ್ಲ, ಸಾಯಿಸೋಕ್ಕೂ ಹೆದರೋದಿಲ್ಲ. That is ಮಂಗಳ. ವಿಶೇಷವಾಗಿ ಲಗ್ನದಲ್ಲೇ ಕೂತ್ಕೊಂಡ್ರೆ ಇದು ಅನಾಹುತಗಳು ಹಾಗೆ ಸೃಷ್ಟಿ ಮಾಡುತ್ತೆ ಮತ್ತು ವ್ಯಕ್ತಿಯನ್ನು ಟಫು ಕೂಡ ಹಾಗೆ ಮಾಡುತ್ತೆ, ವ್ಯಕ್ತಿಯನ್ನು ರಿಸ್ಕ್ ಟೇಕರ್ ಕೂಡ ಹಾಗೆ ಮಾಡುತ್ತೆ ಮಿತ್ರ. ಅದು ಏನು ಬರುತ್ತೆ ಬರಲಿ ನೋಡೇ ಬಿಡೋಣ ಅನ್ನುವಂಥದ್ದು ಒಂದು ಛಲ ಲಗ್ನದಲ್ಲಿ ಕೂತಿರುವಂಥ ಮಂಗಳ ಕೊಡ್ತಾನೆ. ಇದು ನನಗಿರೋದು ಕಾರಣಕ್ಕಾಗಿ ನಾನು ಈ ಪ್ಲೇಸ್ಮೆಂಟ್ ಇನ್ನಿಷ್ಟು ಅದ್ಭುತವಾಗಿ ವಿವರಿಸಬಲ್ಲೆ ಮಿತ್ರ. ಯಾಕಂದರೆ ಇದಕ್ಕೆ ನನ್ನ ನನಗೆ ನನ್ನ ಅನುಭವ ಇದೆ ಇದು. ಓಕೆ, ಸೊ ಅಗೇನ್ ಗುರು ಹತ್ತನೇ ಮನೆಯಲ್ಲಿ one of the wonderful placement ಇದು. ಶನಿ ಎದುರು ಮನೆಯಲ್ಲಿದ್ದಾನೆ, ನಾಲ್ಕನೇ ಮನೆಯಲ್ಲಿ. ಶನಿ ಗುರು ಎದುರು ಬೆದುರು ಮನೆಯಲ್ಲಿ one of the wonderful placement ಇದು. ಓಕೆ, ಸೊ ಕುಜದೋಷ ಬರುತ್ತೆ. ಸೊ ಕುಜದೋಷ ಬಂದಿರುವ ಕಾರಣಕ್ಕಾಗಿ ಆ ಥರ ಏನಾದರೂ ಆಯಿತಾ ಅನ್ನೋದು ಒಂದು ಡೌಟ್ ಬರುತ್ತೆ. ಬಟ್ ಮಧ್ಯದಲ್ಲಿ ಕೇತು ಮಹಾದಶ ಇರೋ ಕಾರಣಕ್ಕಾಗಿ ಎಲ್ಲವನ್ನು ಕಳ್ಕೊಂಡ್ರು ಅನ್ನೋದು ಕೂಡ ಒಂದು ಡೌಟ್ ಬರುತ್ತೆ. ಬಟ್ ಅವರ ಮೇನ್ ಕ್ವಶನ್ ಪಾಲಿಟಿಕ್ಸ್ ಬಗ್ಗೆ ನಾನು ಉತ್ತರ ಏನು ಹೊತ್ತು ಅಂದರೆ, ಪಾಲಿಟಿಕ್ಸಲ್ಲಿ ಅವರಿಗೆ ಸಕ್ಸಸ್ ಅಷ್ಟೊಂದು ಸಿಗೋದಿಲ್ಲ. ಸಿಗುತ್ತೆ, ಯಾವಾಗ ಸಿಗುತ್ತೆ ಅಂದರೆ, ಈ ಜಾತಕ ಹೆಂಗಿದೆ ಅಂದರೆ, ಸೂರ್ಯ ಹನ್ನೆರಡನೇ ಮನೆಯಲ್ಲಿ ಕೂತ್ಕೊಂಡು ಕೇತು ಜೊತೆ ಕಂಬ ಕಾಂಬೈನ್ ಆಗಿದ್ದಾನೆ ಹನ್ನೆರಡನೇ ಮನೆಯಲ್ಲಿ. ಸೂರ್ಯ ಅಕಸ್ಮಾತ್ ಹತ್ತನೇ ಮನೆಯಲ್ಲಿ ಸೇಮ್ ರಾಶಿಯಲ್ಲಿ ಒಬ್ಬನೇ ಕೂತ್ಕೊಂಡಿದ್ರೆ ಸಿಂಹ ರಾಶಿಯಲ್ಲಿ ಅದ್ಭುತವಾದ ರಿಸಲ್ಟ್ಸು ನೋಡೋಕೆ ಸಿಗುತ್ತೆ ಪಾಲಿಟಿಕ್ಸಲ್ಲಿ. ಸಿಂಹ ರಾಶಿಯಲ್ಲಿದ್ದಾನೆ, ಅದೇ ಕಾರಣಕ್ಕೆ ಅವರಿಗೆ ಪಾಲಿಟಿಕ್ಸಲ್ಲಿ ಇಂಟ್ರೆಸ್ಟು. ಬಹಳಷ್ಟು ಗ್ರಹಗಳು ಕೇಂದ್ರದಲ್ಲಿದ್ದಾವೆ, ಅದಕ್ಕೆ ಅಷ್ಟು ಪಾಲಿಟಿಕ್ಸು, ಸಮಾಜ, ಸೋಷಿಯಲಿಸಮು ಇದರಲ್ಲಿ ಇಂಟ್ರೆಸ್ಟು ಇರುತ್ತೆ. ಬಟ್ ಸೂರ್ಯ ಹನ್ನೆರಡನೇ ಮನೆಯಲ್ಲಿ ವಿತ್ ಕೇತು ಅಧಿಕಾರ ಕೊಡೋದಿಲ್ಲ. He may give posts or authority in posts in politics, but ಹೇಳ್ಕೊಳ್ಳುವಂಥ ಅಧಿಕಾರ ಕೊಡಲ್ಲ. ಫಾರ್ ಎಕ್ಸಾಂಪಲ್ ನಾನು ಉದಾಹರಣೆ ಹೇಳ್ತೀನಿ ನಿಮಗೆ. B L Santosh B L Santosh ತುಂಬ ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, one of the most commandable person in B J P ಬಿದ್ದರೆ. ಬಟ್ ಏನು ಪೋಸ್ಟ್ ಏನು, ಸಿ ಎಮ್ ಅಲ್ಲ, ಪಿ ಎಮ್ ಅಲ್ಲ, ಕಾರ್ಪೊರೇಟರ್ ಅಲ್ಲ, ಪಟ್ಟಣ ಪಂಚಾಯತಿ ಮೆಂಬರ್ ಅಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ, ಏನೂ ಇಲ್ಲ, ಪೋಸ್ಟೇ ಇಲ್ಲ. But still he is very commandable in whole B J P in India, not ಕರ್ನಾಟಕದಲ್ಲ, ವ್ಯಕ್ತಿ ಕರ್ನಾಟಕದವನೇ, ಓಕೆ, ಬಟ್ ಇಂಡಿಯಾದಲ್ಲೇ ಒನ್ ಆಫ್ the weight ಇರುವಂಥ ವ್ಯಕ್ತಿ ಬಿ ಜೆ ಪಿ ಪಕ್ಷದಲ್ಲಿ ಅಂದರೆ ಅದು B L Santosh. But post ಇಲ್ಲ. ಈ ಥರದ್ದು ರಾಜಕೀಯದಲ್ಲಿ ಇಂಥವ್ರು ಹೋಗ್ತಾರೆ. ಯಾಕಂದರೆ ಕೇತು ವೈರಾಗ್ಯ, ನನಗೇನು ಬೇಕಿಲ್ಲ, ನನಗೆ ಅಧಿಕಾರ ಬೇಡ, ದುಡ್ಡು ಬೇಡ, ಸಂಬಳ ಬೇಡ, ನಾನು ವರ್ಕ್ ಮಾಡ್ತೀನಿ ಅನ್ನೋದು Surya with Ketu in twelfth house ಮಿತ್ರರೆ. ಚಾರಿಟಿ, ದಾನ, ಧರ್ಮ, ಸಮಾಜ ಸೇವೆ, ರಿಯಲ್ ಸಮಾಜ ಸೇವೆ, not fake. ಪಾಲಿಟಿಕ್ಸಲ್ಲಿ ಎಂಟ್ರಿ ಆಗಬೇಕು ಅನ್ನೋದೊಂದು ಫೇಕ್ ಸಮಾಜ ಸೇವೆ ತೋರಿಸ್ಕೊಡೋದಲ್ಲ. ರಿಯಲ್ ಸಮಾಜ ಸೇವೆ ಎಲ್ಲೂ ಕೂಡ ಮೀಡಿಯಾದಲ್ಲೂ ಬರಬಾರ್ದು, ಹೇಳ್ಕೊಳ್ಬಾರ್ದು. ನಾನು ಹಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ಅದನ್ನು ಮಾಡಿದ್ದೀನಿ, ನನಗೆ ಓಟ್ ಹಾಕಿ, ಇಂಥದ್ದೆಲ್ಲ. This is not a combination. Okay, real true ದಾನ ಧರ್ಮ, ಟ್ರೂ ಚಾರಿಟಿ, ಟ್ರೂ ಜನಸೇವೆ, ಟ್ರೂ ಸಮಾಜ ಸೇವೆ ಏನಿದೆ, Surya in twelfth house with Ketu, ಹಿಂಗೆ ಮಾಡಿದರೆ ಸಿಗತ್ತೆ, ಇಲ್ಲಿದ್ರೆ ಸಿಗಲ್ಲ. ಓಕೆ, ಒಂದು. ಎರಡನೇದು ಅಪ್ಕಮಿಂಗ್ ದಶಾ ಕೂಡ ಶುಕ್ರ ದಶ ಇದೆ. ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, don't enter into politics. ಬೇಕಾದರೆ ಪೊಲಿಟಿಷಿಯನ್ಸಿಂದ ಲಾಭ ಪಡೆದುಕೊಳ್ಳಿ. ಯಾಕಂದರೆ ಈಗ ಬರ್ತಾ ಇರುವಂಥ ದಶ ಶುಕ್ರಂದಿದೆ. ಶುಕ್ರ ಸ್ವಗ್ರಹಿಯಾಗಿ ಎರಡನೇ ಮನೇಲಿ ಕೂತಿರೋ ಕಾರಣಕ್ಕಾಗಿ you may take utilise ಅಥವಾ ಹೆಲ್ಪು ತೆಗೆದುಕೊಂಡು ಏನಾದರೂ ಬಿಸ್ನೆಸ್ ಮಾಡೋದಿದೆ, ಕಾಂಟ್ರಾಕ್ಟ್ಸ್ ಬೇಕಿದೆ ಅಥವಾ ಏನಾದರೂ ಮಾಡೋದಿದ್ದರೆ ಪಾಲಿಟಿಕ್ಸ್ ಅಥವಾ ಪೊಲಿಟಿಷಿಯನ್ಸಿಂದ ಲಾಭ ಮಾಡಿಕೊಂಡು ದುಡ್ಡು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದೆ ನಾನು. ಯಾಕಂದರೆ ಎರಡನೇ ಮನೇಲಿ ಕೂತಿರುವಂಥ ಗ್ರಹ ಆ್ಯಕ್ಟಿವೇಶನಿಗೆ ಬರ್ತಾ ಇದೆ. ಎರಡನೇ ಮನೆ is A savings, ದುಡ್ಡು, ಫ್ಯಾಮಿಲಿ, ಫೈನಾನ್ಸು. ಮತ್ತು ಶುಕ್ರ ಇರೋ ಕಾರಣಕ್ಕಾಗಿ ಫೀಮೇಲ್ಸಿಗೆ ಸಂಬಂಧಪಟ್ಟ ಬಿಸ್ನೆಸ್ಸು, ಅದು ಜ್ಯುವೆಲ್ರೀಸ್ ಆಗಿರ್ಬೋದು, ಜ್ಯುವೆಲ್ರಿ ಮೇಕಿಂಗ್ ಆಗಿರ್ಬೋದು, ಜ್ಯುವೆಲ್ಲರ್ಸ್ ಆಗಿರ್ಬೋದು, ಫ್ಯಾಷನ್ ಡಿಸೈನಿಂಗ್ ಆಗಿರ್ಬೋದು, ಹೋಟೆಲ್ ರೆಸಾರ್ಟ್ ಬಿಸ್ನೆಸ್ಗಳಾಗಿರ್ಬೋದು, ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟ ಅನೇಕ ಬಿಸ್ನೆಸ್ಗಳಿದಾವಲ್ಲ, ಅವೆಲ್ಲವೂ ಕೂಡ ಶುಕ್ರನಲ್ಲೇ ಬರ್ತದೆ. ಮತ್ತು ಇವನ್ ಎರಡನೇ ಮನೆಯೂ ಕೂಡ ದುಡ್ಡಿನ ಮನೆ ಆಗಿರೋ ಕಾರಣಕ್ಕಾಗಿ ಪಾಲಿಟಿಕ್ಸಲ್ಲಿ ಹೋಗೋದಕ್ಕಿಂತ ಬೆಟರ್ ವೇ ಅಂದರೆ ದುಡ್ಡು ಮಾಡಿಕೊಳ್ಳುವಂಥ ವೇ ಹುಡುಕೋದು ಬೆಸ್ಟ್ ಆ್ಯಂಡ್ ಬೆಟರ್ ವೇ ಅನ್ನೋದು ನಾನು ಅವರಿಗೆ ಇದೇ ಸಂದರ್ಭದಲ್ಲಿ ಹೇಳಿದ್ದೇನೆ ಮಿತ್ರ. ಇವನ್ ಶುಕ್ರ ಒಂಬತ್ತನೇ ಮನೆ ಸ್ವಾಮಿನೂ ಹೌದು. There may get some links with foreign related ಏನಾದರೂ ಸಿಗ್ಬೋದು. ಎಮ್ ಎನ್ ಸಿ ಕಂಪ್ನಿ ಜೊತೆ tie up, F M C G ಅಥವಾ ಏನೋ ಒಂದು ಫಾರಿನ್ ಕಂಪ್ನೀಸ್ ಏಜೆನ್ಸಿ ಸಿಗ್ಬೋದು, ಕಾಸ್ಮೆಟಿಕ್ಸ್ ರಿಲೇಟೆಡು ಇಂಥದ್ದು ಏನಾದರೂ ಒಂದು ಇದ್ದೇ ಇರುತ್ತೆ. ಓಕೆ, ನಿಖರವಾಗಿ ಹೇಳಲಿಕ್ಕೆ ಬರಲ್ಲ, ಬಟ್ ಇರುತ್ತೆ, ಅಂದರೆ ಬ್ರಾಡಾಗಿ ಹೇಳ್ಬೋದು. ಓಕೆ, ಈ ಥರ ಇದೆ ನೋಡಿ. ಓಕೆ, ಸೊ ವಂಡರ್ಫುಲ್ ಜಾತಕ ಇದೆ. ಕೇತು ಏನೋ ಅಲ್ಲೋಲ ಕಲ್ಲೋಲ ಮಾಡಿ ಹೋಗಿದ್ದಾನೆ, ಬಟ್ ಏನು ಮಾಡೋಕ್ಕಾಗಲ್ಲ, ಕೇತುಗೆ ರೆಸ್ಪೆಕ್ಟ್ ಕೊಡಲೇಬೇಕಾಗುತ್ತೆ ನಾವು. ಓಕೆ, ಇಲ್ಲಿಗೆ ಇಲ್ಲಿ ಮುಗ್ಸ್ ಮುಕ್ತಾಯ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಜಾತಕದ ವಿಶ್ಲೇಷಣೆ ಮಾಡೋಣ ಮಿತ್ರ.